ಹೊಳೆನರಸೀಪುರ ಪಟ್ಟಣದಲ್ಲಿ ನಾಲ್ಕು ದಿನಗಳು ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಪ್ರಮುಖ ರಸ್ತೆಗಳನ್ನು ಮೈಸೂರು ದಸರಾ ಹಾಗೂ ಹಾಸನಾಂಬ ಜಾತ್ರೆಯ ವಿದ್ಯುತ್ ದೀಪಾಲಂಕಾರ ನೆನಪಿಸುವ ರೀತಿಯಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ನವೆಂಬರ್ ಇಪ್ಪತ್ತೊಂದರ ಗುರುವಾರ ಸಂಜೆ ಕನ್ನಡ ಝೀ ವಾಹಿನಿಯ ಸರಿಗಮಪ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಬಸವನಗುಡಿ ಬೀದಿಯಲ್ಲಿ ನಿರ್ಮಿಸಿದ್ದ ಪುನೀತ್ ರಾಜ್ಕುಮಾರ್ ವೇದಿಕೆಯಲ್ಲಿ ನಡೆಸಲಾಗಿತ್ತು. ನವೆಂಬರ್ ಇಪ್ಪತ್ತೆರಡರ ಶುಕ್ರವಾರ ಸಂಜೆ ಪಟ್ಟಣದ ಬಯಲು ರಂಗಮಂದಿರ ಮೈದಾನದಲ್ಲಿ ನಿರ್ಮಿಸಿದ್ದ ಶ್ರೀ ರಣಧೀರ ಕಂಠೀರವ ವೇದಿಕೆಯಲ್ಲಿ ಶ್ರೀ ಜೈ ವೀರ ಹನುಮಾನ್ ದೊಡ್ಡಗರಡಿ ಅಧ್ಯಕ್ಷರು, ಸದಸ್ಯರು ಹಾಗೂ ಉಸ್ತಾದರ ಸಹಕಾರದಲ್ಲಿ ಮೂವತ್ತು ಜೊತೆ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕುಸ್ತಿ ಪಂದ್ಯಾವಳಿಯನ್ನು ಪುರುಷರ ವಿಭಾಗ ಹಾಗೂ ಮಹಿಳಾ ವಿಭಾಗದಲ್ಲಿ ಆಯೋಜನೆ ಮಾಡಲಾಗಿತ್ತು. ಬೆಳಗಾಂನ ಪೈಲ್ವಾನ್ ಪ್ರಕಾಶ್ ಇಂಗಳಗಿ ಹಾಗೂ ಹರಿಯಾಣದ ಪೈಲ್ವಾನ್ ಸುದೀಪ್ ಶ್ರಾಮ್ ಇಂಡಿಯನ್ ಆರ್ಮಿಯ ಜೋಡಿ ಎರಡು ಗಂಟೆ ನಿರಂತರ ಕುಸ್ತಿ ಆಡಿದರೂ ಯಾರೊಬ್ಬರೂ ಸೋಲೊಪ್ಪಿಕೊಳ್ಳಲಿಲ್ಲ. ಇವರುಗಳ ಕುಸ್ತಿ ರೋಮಾಂಚನಗೊಳಿಸುವ ಜೊತೆಗೆ ಪ್ರೇಕ್ಷಕರು ಹಾಗೂ ಇತರ ಪೈಲ್ವಾನರು ಉಸಿರು ಬಿಗಿಹಿಡಿದು ತದೇಕ ಚಿತ್ತದಿಂದ ವೀಕ್ಷಿಸುವಂತೆ ಮಾಡಿದ್ದ ಆ ಕ್ಷಣಗಳು ಅತ್ಯದ್ಭುತವಾಗಿತ್ತು ಮತ್ತು ಜನಮನ ಸೂರೆಗೊಂಡಿತು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಂಭಾಗ ನವೆಂಬರ್ ಇಪ್ಪತ್ತ್ಮೂರರ ಶನಿವಾರ ನಿರ್ಮಿಸಿದ್ದ ರಾಷ್ಟ್ರಕವಿ ಕುವೆಂಪು ವೇದಿಕೆಯಲ್ಲಿ ಮೈಸೂರಿನ P M star musical event ತಂಡದ ಮಿಮಿಕ್ರಿ ಮಹೇಶ್ ತಂಡದ ಹಿನ್ನೆಲೆ ಸಂಗೀತದ ಜೊತೆಯಲ್ಲಿ ಕನ್ನಡ ಹಾಡುಗಳಿಗೆ ಡಿಕೆಡಿ ಕಲಾವಿದರ ನೃತ್ಯ ರಂಜಿಸಿದವು ಮತ್ತು ಹಾಸ್ಯ ಕಲಾವಿದರಾದ ತುಕಾಲಿ ಸಂತೋಷ್, ಚಂದ್ರಪ್ರಭಾ, ಮಾನಸ, ಗಡ್ಡಪ್ಪ, ದಾನಪ್ಪ, ಬಸವರಾಜು, ಮನೋಹರ್, ಸದಾನಂದ ಅವರುಗಳ ಹಾಸ್ಯ ಕಾರ್ಯಕ್ರಮ ಸಭಿಕರನ್ನು ನಗೆಗಡಲಲ್ಲಿ ತೇಲಿಸಿತು. ನವೆಂಬರ್ ಇಪ್ಪತ್ನಾಲ್ಕರ ಭಾನುವಾರ ಸಂಜೆ ಭವ್ಯವಾಗಿ ಅಲಂಕರಿಸಿದ್ದ ರಥದಲ್ಲಿ ತಾಯಿ ಶ್ರೀ ಭುವನೇಶ್ವರಿಯ ಜಾ ಉತ್ಸವವು ವಿವಿಧ ಜಾನಪದ ಹಾಗೂ ಸಾಂಸ್ಕೃತಿಕ ಕಲಾ ತಂಡಗಳ ಪ್ರದರ್ಶನದ ಮೆರವಣಿಗೆ ರಾತ್ರಿ ಒಂಬತ್ತು ಗಂಟೆಗೆ ನಗರ ಪ್ರಮುಖ ರಸ್ತೆಗಳಲ್ಲಿ ವೈಭವದಿಂದ ನಡೆಯಿತು. ಶ್ರೀ ಲಕ್ಷ್ಮೀ ನರಸಿಂಹ ಯುವಕರ ಸಂಘದ ಸದಸ್ಯರು ಆಯೋಜನೆ ಮಾಡಿದ್ದ ನಾಲ್ಕು ದಿನಗಳ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವೈಭವದಿಂದ ನಡೆಯುವ ಜೊತೆಗೆ ನಾಗರಿಕರ ಪ್ರಶಂಸೆಗೆ ಪಾತ್ರವಾಯಿತು.